ರೋಗಿಗಳಿಗೆ ಹಣ್ಣು, ಬ್ರೆಡ್, ಸಾರ್ವಜನಿಕರಿಗೆ ನಿರಾಶ್ರಿತರ ಕೇಂದ್ರದಲ್ಲಿ ಅನ್ನದಾನ ಮಾಡಿ ಪ್ರಧಾನಿ ನರೇಂದ್ರ ಮೋದಿ 75ನೇ ಹುಟ್ಟುಹಬ್ಬ ಆಚರಣೆ. E5 ನ್ಯೂಸ್ಗೆ ಸ್ವಾಗತ. ಬಂಗಾರಪೇಟೆ ಸರ್ಕಾರಿ ಆಸ್ಪತ್ರೆ ಹಾಗೂ ಬೀರಂಡಹಳ್ಳಿ ಬಳಿಯ ನಿರಾಶ್ರಿತ ಪುನರ್ವಸತಿ ಕೇಂದ್ರದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ 75ನೇ ಹುಟ್ಟುಹಬ್ಬದ ಪ್ರಯುಕ್ತ ಹಣ್ಣು, ಬ್ರೆಡ್, ಬಿಸ್ಕೆಟ್, ಸಿಹಿ ಹಂಚಿ ಅನ್ನದಾನ ಮಾಡಿ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ನಿರಾಶ್ರಿತ ಪುನರ್ವಸತಿ ಕೇಂದ್ರದಲ್ಲಿ ಸಿಹಿ ವಿತರಿಸಿ ಮಾತನಾಡಿದ ಮಾಜಿ ಸಂಸದ ಎಸ್ ಮುನಿಸ್ವಾಮಿ, ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ತಂದೆ ಚಿಕ್ಕ ಅಂಗಡಿಯೊಂದರಲ್ಲಿ ಟೀ ಮಾರಾಟ ಮಾಡುತ್ತಿದ್ದರು. ತಂದೆಗೆ ಬೆನ್ನೆಲುಬಾಗಿ ನಿಂತು ಬಾಲ್ಯದಲ್ಲಿಯೇ ಚಹಾ ಮಾರಾಟ ಮಾಡುತ್ತಿದ್ದ ಬಾಲಕ ಇಂದು ಈ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಾಗಿದ್ದಾರೆ ಅಂತ ಹರ್ಷ ವ್ಯಕ್ತಪಡಿಸಿದರು. ಸ್ವಯಂ ಉದ್ಯೋಗಗಳಲ್ಲಿ ತೊಡಗಬೇಕು, ಸ್ವಾವಲಂಬನೆ ಜೀವನ ನಡೆಸಬೇಕು ಎಂಬ ಉದ್ದೇಶದಿಂದ ಪ್ರಧಾನಿ ನರೇಂದ್ರ ಮೋದಿಯವರು ಬಡಗಿ, ಅಕ್ಕಸಾಲಿಗ, welding, electrician, tailoring, beautician, computer ಸೇರಿದಂತೆ ಅನೇಕ ತರಬೇತಿಗಳನ್ನು ನೀಡಿ ಸರ್ಟಿಫಿಕೇಟ್ ವಿತರಣೆ ಮಾಡಿ ಪ್ರಾರಂಭದಲ್ಲಿ 10,000 ನೀಡಿ ಹಂತ ಹಂತವಾಗಿ 1 ಲಕ್ಷ ರೂಪಾಯಿವರೆಗೆ ಸಾಲ ಸೌಲಭ್ಯ ನೀಡುತ್ತಾ ಇದ್ದು, ಯುವಜನತೆ ಕೇಂದ್ರ ಸರ್ಕಾರದ ಸವಲತ್ತುಗಳನ್ನು ಸದುಪಯೋಗ ಮಾಡಿಕೊಳ್ಳಬೇಕು. ಅಂತಹ ಪ್ರಯೋಗ ಈ ನಿರಾಶ್ರಿತ ಕೇಂದ್ರದಲ್ಲಿ ಕಂಡುಬಂದಿದ್ದು ನನಗೆ ಸಂತಸ ತಂದಿದೆ ಅಂದರು. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ 75ನೇ ಹುಟ್ಟುಹಬ್ಬ ದೇಶದ ಮೂಲೆ ಮೂಲೆಗಳಲ್ಲಿ ಬಿಜೆಪಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ವಿಭಿನ್ನವಾಗಿ ಆಚರಣೆ ಮಾಡ್ತಾ ಇದ್ದು, ನಾವು ಸಹ ಸರಳವಾಗಿ ನೂತನವಾಗಿ ಈ ಕೇಂದ್ರದಲ್ಲಿ ನೆಲೆಸಿರುವ ಜನತೆಯೊಂದಿಗೆ ಬೆರೆತು ಮೋದಿಜಿಯವರ ಸರಳತೆಯನ್ನು ಮುಂದುವರಿಸುತ್ತಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರುಗಳಾದ ಹೊಸರಾಯಪ್ಪ, ಕಪಾಲಿ ಶಂಕರ್, ರಮೇಶ್, ಚನ್ನಕೃಷ್ಣ, ಸುಕುಮಾರ್ ಇತರರು ಹಾಜರಿದ್ದರು. Tumatagere Shivaraju M, E5 news, Bangarpet.
ಇವತ್ತು ಆ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದಾರೆ ಎಲ್ಲ ವಿಶ್ವದಲ್ಲಿ. ಇದ್ರೆ ಇಂಥ ಪ್ರಧಾನಮಂತ್ರಿ ಇರಬೇಕು ಅಂತೇಳಿ ಎಲ್ಲ ದೇಶದವರು ಕೊಂಡಾಡ್ತಾ ಇದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗೋಕ್ಕೂ ಮೊದಲು ಅವ್ರ ತಂದೆ ರೈಲ್ವೆ ಸ್ಟೇಷನ್ ಅಲ್ಲಿ ಒಂದು ಟೀ ಅಂಗಡಿ ಇಟ್ಟಿದ್ರು. ಇವ್ರು ಸ್ಕೂಲ್ಗೆ ಹೊರಟು ಬಂದು ಬಿಡುವಿನ ಟೈಮಲ್ಲಿ ಅವ್ರ ತಂದೆ ಯಾರು ಟೀ ಕೊಡಕ್ಕೆ ಹೇಳ್ತಾರೋ ಅವ್ರಿಗೆಲ್ಲ ಟೀ ಕೊಟ್ಬಿಟ್ಟು ಬರ್ತಾ ಇದ್ರು. ಟೀ ಮಾರ್ತಾ ಇದ್ದವ್ರ ಮಗರು ಇವತ್ತು ಈ ದೇಶಕ್ಕೆ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅವ್ರ ಬಡತನ ಅಂದ್ರೇನು ಏನಂತ ಗೊತ್ತಿರುತ್ತೆ, ಹಸಿವು ಅಂದ್ರೇನು ಏನಂತ ಗೊತ್ತಿರ್ತೈತೆ, ಕಷ್ಟ ಅಂದ್ರೇನು ಏನಂತ ಗೊತ್ತಿರ್ತೈತೆ. ಇವತ್ತು ನಮ್ಮಲ್ಲಿ ಬಂಗಾರಪೇಟೆಯಲ್ಲಿ ನಮ್ಮ ನಾರಾಯಣವರು, ನಮ್ಮ ಕಪಾಲಿಯವರು, ಹಸರಾಯಣ್ಣವರು, ನಮ್ಮ ನಾರಾಯಣಸ್ವಾಮಣ್ಣವರು, ಅವರು ಚಂದ್ರವರು ಎಲ್ಲ ನಮ್ಮ OBC Channakrishna ಅವರು, ಎಲ್ಲ ಮುಖಂಡರುಗಳೆಲ್ಲ ಸೇರಿ ಇಡೀ ದೇಶದಲ್ಲಿ ನರೇಂದ್ರ ಮೋದಿಜಿಯವರು ನವೀದವರಿಂದ ಹಿಡಿದು ನಮ್ಮ ಇವ್ರು ಎಲ್ಲರೂ ಮುಖಂಡರುಗಳೆಲ್ಲ ಸೇರಿ ನಾವು ಏನಾದರೂ ಮಾಡಬೇಕು ಅಂತ ಹೇಳಿದ್ರು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಹೋಗಿ ಪೇಷಂಟ್ಗಳು ಯಾರ್ಯಾರಿದ್ರು ಅವ್ರಿಗೆಲ್ಲ ಅನ್ನ, ಹಂಪಲು, ಬ್ರೆಡ್ಡು ಎಲ್ಲ ಕೊಟ್ಬಿಟ್ಟು ಬಂದ್ರಿ. ಇವರೆಲ್ಲರೂ ನಿಮ್ಮನ್ನು ನೋಡ್ಬೇಕು ಅನಿಸ್ತು. ಯಾವಾಗ ಹಿಂಗೆ ಹೋಗ್ತಾ ಇದ್ವಿ ನಾವು. ಇಲ್ಲಿ ನಿರಾಶ್ರಿತ ಕೇಂದ್ರ ಇದೆ. ಎಷ್ಟೋ ಜನ ಫ್ಯಾಮಿಲಿಯವರು ಬಿಟ್ಬಿಟ್ಟಿರೋರು ಇದ್ದಾರೆ. ಎಷ್ಟೋ ಜನ ಅಪ್ಪಿತಪ್ಪಿ ಯಾರು ನೋಡ್ಕೊಂತ ಇಲ್ಲಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಸಣ್ಣ ಪುಟ್ಟ ಭಿಕ್ಷೆ ಇನ್ನೊಂದು ಮತ್ತೊಂದು ಇದು ಮಾಡಕ್ ಹೋದಾಗ ಪಬ್ಲಿಕ್ ಮಾಡಿ ನಿಮ್ಮನ್ನ ಕಳ್ಸಿರೋರು ಇರ್ತಾರೆ. ಯಾರ್ಯಾರು ಆ ಥರ ಕಳ್ಸಿರ್ತಾರೋ, ಯಾರ್ಯಾರು ಸಹಾಯವಾಣಿಗೆ ಫೋನ್ ಮಾಡಿರ್ತಾರೋ, ಆ ಥರ ಬಂದಿರೋರಲ್ಲಿ ಯಾರಾದರೂ ಪೇರೆಂಟ್ಸ್ ಬಂದು, ನಿಮ್ಮ ಮಕ್ಕಳು, ಮೊಮ್ಮಕ್ಕಳು, ಇನ್ನೊಬ್ಬರು ಮತ್ತೊಬ್ಬರು ಬಂದು, ನಮ್ಮ ತಂದೆ, ನಮ್ಮಣ್ಣ, ನಮ್ಮಕ್ಕ, ನಮ್ಮ ತಾಯಿ ಕಳಿಸ್ಕೊಡ್ರಿ ಅಂದರೆ, ಸೂಕ್ತವಾದಂಥ ದಾಖಲಾತಿಗಳು ಪಕ್ಕ ಇರೋರಾದರೆ ಆ ದಾಖಲಾತಿಗಳು ಇಸ್ಕೊಂಡು ಸೈನ್ ಹಾಕ್ಸ್ಕೊಂಡು ಕಳಿಸ್ಕೊಡ್ತಾರೆ. ಎಷ್ಟೋ ಜನ ಮಕ್ಕಳು ಜನ್ಮ ಕೊಟ್ಟಿರ್ತೀರಿ, ಸಾಕಿರ್ತೀರಿ, ಮದುವೆ ಮಾಡ್ಕೊತಾರೆ. ಹೆಂಡತಿ ಮಕ್ಕಳಾಗಿದ್ದಾದ್ಮೇಲೆ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳಿದ್ರೆ ನಿಮಗೆ ನೀವು ನಮಗೆ ಭಾರ ಅನ್ನೋ ಲೆಕ್ಕಾಚಾರದಲ್ಲಿ ಬಿಟ್ಬಿಟ್ಟಿರೋರು ಸುಮಾರು ಜನ ಇದ್ದಾರೆ.